ನಿಮಗೋಸ್ಕರ ಏನ್ ಡಿಸೈನ್ ತಂದಿದ್ದೀನಿ ನೋಡಿ, ಎಲ್ಲರ favourite super hit sarees three D ಸಕ್ಕದಾಗಿರೋದು one twenty gram thickness three D colour combinations ಎಲ್ಲ ಯುನೀಕ್ ಕಲರ್ ಕಾಂಬಿನೇಷನ್ಸ್ ಬಂದಿದೆ, ತುಂಬ ಬಂದಿದೆ ಈ ಸತಿ. ಸೊ ಆರಾಮಾಗಿ ನಿಮ್ಗೆ ಬೇಕಿರೋ ಸ್ಯಾರೀಸ್ನ ಬುಕ್ ಮಾಡ್ಕೊಳ್ಳಿ. ಸೇಮ್ ಬೇಕು ಅನ್ನೋ ಥರ ಇದ್ರೆ ದಯವಿಟ್ಟು ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಳ್ಳಿ. ಕಲರ್ಸ್ ಆಪ್ಷನ್ ಓಕೆ ನಾನು ನೋಡ್ತೀನಿ ಪರವಾಗಿಲ್ಲ ಅನ್ನೋ ಥರ ಇದ್ರೆ ಶಾಪಿಗೆ ಬಂದರೆ ನಿಮಗೆ ಖಂಡಿತ ಬೇಜಾರಾಗಲ್ಲ, ಒಂದಲ್ಲ ಒಂದು ಕಲರ್ ಆಪ್ಷನ್ ಸಿಕ್ಕೇ ಸಿಗುತ್ತೆ. ಎಲ್ಲಾನು ಯುನೀಕ್ ಕಲರ್ಸ್ ಇದೆ, ಪ್ರತಿಯೊಂದಕ್ಕೂ ಇರುತ್ತೆ ನೋಡಿ, ಎಲ್ಲ ಡಿಫ್ರೆಂಟ್ ಕಲರ್ಸ್. ಇವತ್ತು ಇಡ್ತಾ ಹೋದ್ರೆ ಎಷ್ಟೊಂದು ಸೀರೆ ಇಡ್ತೀನಿ ನಾನು ನಿಮ್ಗೆ ಇದರಲ್ಲಿ, ಈ ಪರ್ಟಿಕ್ಯುಲರ್ ಡಿಸೈನಲ್ಲಿ. ಇದೆಲ್ಲ pure Mysore crepe silk sarees, silk mark certification ಒಂದಿಗೆ ಸಿಗೋ ಅಂಥ ಸೀರೆಗಳೆಲ್ಲ. ವೈಟಲ್ಲೇ ನೋಡಿ ಥರ್ಡ್ ಸ್ಯಾರಿ ಇದು, ಅಲ್ಲೇ ಥರ್ಡ್ ಕಾಂಬಿನೇಷನ್ ಬಂದಿದೆ. ಕೆಲವೊಂದು ಸಖತ್ ಸ್ಮೂತ್ ಇರುತ್ತೆ, ಕೆಲವೊಂದು ಸ್ವಲ್ಪ ಸ್ಟಿಫ್ನೆಸ್ ಇರುತ್ತೆ. ಯಾಕಂದ್ರೆ ಫಿನಿಶಿಂಗ್ ಮಾಡೋ ಟೈಮಲ್ಲಿ ಹೇಗೆ ಫಿನಿಶಿಂಗ್ ಆಗಿದೆ ಅನ್ನೋದ್ರ ಮೇಲೆ ಸ್ವಲ್ಪ ಸ್ಟಿಫ್ನೆಸ್ಸು ಸ್ಮೂತ್ನೆಸ್ಸು ಬರುತ್ತೆ. ಮಳೆಗಾಲ ಬಂತು ಅಂದ್ರೆ ಸ್ವಲ್ಪ ಸ್ಮೂತ್ನೆಸ್ ಕಮ್ಮಿ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ಮಳೆಗಾಲದಲ್ಲಿ ನಿಮ್ಗೆ ಈಸಿಯಾಗಿ ಈ ತರ ಕಾಂಟ್ರಾಸ್ಟ್ ಕ್ರೇಪ್ಸ್ ಎಲ್ಲ ಸ್ಯಾರೀಸ್ ಸಿಗೋದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಇಷ್ಟು ಕಲರ್ಸ್ ಇದೆ, ನೀವೇ ಒಂದ್ಸತಿ ನೋಡಿ, ಸಕ್ಕತ್ತಾಗಿದೆ. ನಿಮ್ಗೆ ಯಾವ್ದು ಇಷ್ಟ ಆಯ್ತು ಅಂತ. ಸೊ ಇದ್ರ price nine thousand seven hundred, nine thousand eight hundred, ಎರಡು ಪ್ರೈಸ್ ರೇಂಜ್ ಇದೆ. ಸೊ ನೀವು ಯಾವ ಸ್ಯಾರಿ ಕಲರ್ನ ಕೇಳ್ತೀರೋ ಆ price seven hundred, nine thousand seven hundred, nine thousand eight hundred ಅನ್ನೋದು ತಿಳಿಸ್ತಾರೆ ನಮ್ಮ ಸ್ಟಾಫ್. ಸೊ ಇಲ್ಲಿ ನಿಮಗೆ ಅದರ ಇಷ್ಟ ಆಯ್ತು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ ಬುಕ್ ಮಾಡ್ಕೊಳೋದನ್ನ ಮರಿಬೇಡಿ. ಸೂಪರ್ಬ್ ಆಗಿದೆ ಸ್ಯಾರೀಸ್. ಓಪನ್ ಮಾಡಿ ತೋರಿಸ್ತೀನಿ ಇದೊಂದು ಸ್ಯಾರಿನ. ತ್ರೀ ಡಿ ಕಾನ್ಸೆಪ್ಟ್ ಅಲ್ಲಿ ಬರುತ್ತೆ ಈ ತರ, ಸೂಪರ್ಬ್ ಆಗಿ ಕಾಣಿಸುತ್ತೆ. ಸೊ ಪಲ್ಲು ಅಂಡ್ ಬ್ಲೌಸ್. ಈ ತ್ರೀ ಡಿ ಕಾನ್ಸೆಪ್ಟ್ ಅಲ್ಲಿ ಸ್ವಲ್ಪ ಕಲರ್ ಡೈಯಿಂಗ್ ಹೆಚ್ಚು ಕಮ್ಮಿ ಆಗೋದು ನಾರ್ಮಲ್. ಇವಾಗ ಇಲ್ಲಿ ನೋಡ್ತಿದ್ರೆ ಇದು ಈ ಕಡೆ ಬಂದಿದೆ, ಇದು ಇಲ್ಲಿ ಬಂದಿರ್ಬೋದು, ಇದು ಇಲ್ಲಿ ಬಂದಿರ್ಬೋದು. ಈ ತರದ್ ಏನಾರ ಸ್ವಲ್ಪ ಡೈಯಿಂಗ್ ಹೆಚ್ಚು ಕಮ್ಮಿ ಇದ್ದೇ ಇರುತ್ತೆ. ಯಾಕಂದ್ರೆ ಇದೆಲ್ಲ ಹ್ಯಾಂಡ್ ಡೈಯಿಂಗ್ ಆಗತ್ತೆ. ಹ್ಯಾಂಡ್ ಡೈಯಿಂಗ್ ಆದಾಗ ಸ್ವಲ್ಪ ಡಿಫ್ರೆನ್ಸಸ್ ಬಂದೇ ಬರುತ್ತೆ. ಸೊ ಈ ರೀತಿ ಕಾಣಿಸುತ್ತೆ ನಿಮ್ಗೆ. ಅದ ಸೀರೆ ಇಷ್ಟ ಆಯ್ತು ಇದರಲ್ಲಿ ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ಬೇಗ ಬುಕ್ ಮಾಡಿ. Thank you.